ಬಹಳ ಇವತ್ತಿನ ದಿವಸ ಹುಡುಗ ಯಾಕೋ ಬಹಳ ಅರಬಟ್ಟು ಮಾಡ್ಯಾನ.
ಹೌದಾ?
ಈ ಅರಬಾಟೇನು ಹೊತ್ತು ಹೊಂಡುತ್ತನ ಉಳಿತದೋ, ಈ ಅರಬಾಟೇನು ಒಂದ್ ಮೇಯರೇ ಹೋಗಿ ಬಣ್ಣಕ್ಕೆ ಮುಟ್ಟುತ್ತದೋ.
ಹಾ. ಏನು?
ಇಲ್ಲಿ ತಮ್ಮ ಈ ನಾಡಂದ್ರೆ ನಿನಗೆ ಗುರುತಿಲ್ಲ.
ಎಲ್ಲಿಪ್ಪ?
ಬರೇ ಹಾದಾಡೋ ಟಗರಿನಿಂದ ಮುಗಲಾಗಿ ಹೆಸರು ಈ ಹಳ್ಳಿಗಳದು.
ಹೌದು.
ಎದರಿಂದ?
ತಗರ್ನಿಂದಿಪ್ಪ.
ಟಗರಿನಿಂದ ಮುಗುಲಿನೊಳಗೆ ಹೆಸರದಾವ.
ಹೌದು.
ಇಲ್ಲಿ ನೀ ಬಂದ ಏನ್ ಅರಬಾಟ ಪೈಲೆ ಪಾಳಿ ಒಳಗೆ ಮಾಡಿ ನೋಡು.
ಹಾ.
ಏನ್ ಇಟ್ರಾಯಂದ್ ಮಾತಾಡ್ತೀಯೋ, ಮುರಿ ಸಿದ್ದೇಶ್ವರದ ಮಾತಾಡ್ತೀಯೋ, ಯಾರ್ದು ಮಾತಾಡ್ತಿ ಗುರುತಿಲ್ಲ.
ಹಾ.
ನಾನೇ ಬಾಳ ಬಲ್ಲಾಡ್ತಾರ ಇವತ್ತಿನ ದಿವಸ ಇಟ್ರಾಯನ ವಿಷಯನ ಮಾತಾಡ್ತೀನಿ ಅಂತ ಹೇಳಿ.
ಹೌದ.
ಅಮೋಘ ಸಿದ್ಧನ ಮಾರ್ಗದೊಳಗೆ ನಾ ಬಂದೀನಿ, ಮಾಳಿಂಗರನ ಮಾರ್ಗದೊಳಗೆ ನೀ ಬಂದಿ.
ಬಂದಿರಿ.
ನಾ ಸಮುದ್ರದ ದಂಡಿಯಲ್ಲಿ ಸಣ್ಣ ತಂಗಿ ಸಂಗವನ ಸೀರಿ ಸರಿಗೆ ಹತ್ತಿ ಸಿಂಪಿನಲ್ಲಿ ಇಟ್ಟಲ್ಲೇ ಇಟ್ರಾಯ ಹುಟ್ಟಿದ ಅಂತ ಹೇಳಿ ಬಡ್ಡಿ ಹಚ್ಚಿನಿ.
ಹೌದಾ? ತಳಪ ಹೆಚ್ಚದ.
ಇನ್ನು ನಿನಗೆ ಎಲ್ಲಿ ಇತ್ತನ ಕೆಪಾಸಿಟಿ ಗುರುನಾಥ ಆಶೀರ್ವಾದ ಮಾಡ್ಯಾನ ನೋಡು.
ಹಾ.
ಆ ಇಟ್ರಾಯನ ವಿಷಯ ಎಲ್ಲಿಗೆ ತಗೊಂಡು ಬರ್ತಿ ಬಾ.
ಹಾ.
ಒಂದು ಚಾಚುನು ಅದ್ರಾಗ ಏನೂ ಸಿಗಸಾಕ್ ಬಂದಿರಬಾರ್ದು.
ಹಾ.
ನೀ ಎಲ್ಲಿಗೆ ತಂದು ಬಿಡ್ತಿ ನೋಡು, ಅದರ ಮುಂದೆ ಇವತ್ತಿನ ದಿವಸ ನನಗೆ ಎತ್ತ ನನ್ನ ಗುರುನಾಥ ಬುದ್ಧಿ ಕೊಟ್ಟಾನ.
ಅಲ್ಲಿಂದ ಹೌದಾ?
ಇಟ್ರಾಯ ನೀ ನಾಡಿನ ಮ್ಯಾಲ ಎಲ್ಲೆಲ್ಲಿ ಎಂತ ಪವಾಡಗಳನ್ನು ಮಾಡ್ಯಾನ.
ಹೌದು. ಮಾಡಿಲ್ಲ.
ಯಕ್ಸಂಬಕ್ಕ ಹೆಂಗ ಎಡಮಳಿ ಸಿದ್ದೇಶ್ವರದ, ಮುತ್ತಲ ಕೊಡಿಗೆ ಹೆಂಗ ಮುತ್ತಲ ಕೊಡಿ ಬೀರೇಶ್ವರ ಅದ.
ಹೌದಾ?
ಈ ಜಗತ್ತಿನೊಳಗೆ ಇಟ್ರಾಯ ಮುರಿ ಸಿದ್ದೇಶ್ವರ ಬೀರ ಸಿದ್ದೇಶ್ವರ ಎಂತ ಕೀರ್ತಿ ಮಾಡ್ಯಾರಂತಕ್ಕಂಥ ಮಾತ ನಿನ್ನ ಬಾಯಲ್ಲಿ ನೀ ಎತ್ತಿಪ್ಪ ಅಂತಂದ್ರ ಇವತ್ತಿನ ದಿವಸ ನಿನಗೆ ಎತ್ತು ನಿಲುಕ್ತದಟ್ಟ ನೀ ಮಾತಾಡುದು,
ಹಾ. ಹೇಳುದ. ಹೌದು. ನಾ ನಮಗೆ ಗೊತ್ತಾಗತ್ತ, ನಾವು ಮಾತಾಡುದು.
ನಾವು ಮಾತಾಡುದು.
ಹೌದು.
ಅದಕ್ಕ ಇದರ ಜೊತೆಯಲ್ಲಿ ನಮ್ಮ ಬಿ ಎಲ್ ಗಂಟಿ ಸರ್ ಒಂದು ಮಾತನ್ನು ಕೇಳ್ಯಾರ.
ಏನ್ ಕೇಳ್ಯಾರಪ್ಪ ಮಾತಾ?
ಮುತ್ಯ ಮಾಳಿಂಗರಾಯ ಕಂಬಳಿಯನ್ನು ಬೀಸಿ ಮಳೆಯನ್ನ ಕರೆದಾನ.
ಮಳೆ ಕರ್ದಾನ. ಹೌದು.
ಎತ್ತಿ ಕಂಬಳಿಯನ್ನ ನೆಲಕ್ಕೆ ಹೊಡೆದ್ರ ಧರ್ಮಿಗೆ ಧಾರಾಕಾರದಿಂದ ಮಳಿ ಬಂದದ.
ಹೌದು. ಹೌದು.
ಹಂಗೆ ಹಾಲು ಮತದೊಳಗ ಒಬ್ಬ ಸಿದ್ಧ ಡೊಳ್ಳ ಬಾರಿಸಿ ಮಳಿ ಕರೆದನಂತಕ್ಕಂಥ ಮಾತನ್ನ ಸರ್ ಕೇಳ್ಯಾರ.
ಒಬ್ಬ ಸಿದ್ಧ ಕೇಳ್ಯಾರಪ್ಪ. ಹೌದು.
ಬಹಳ ಆನಂದದ ಮಾತೈತಿ.
ಬಹಳ ಸಂತೋಷ ಆದಿಪ್ಪ.
ಐವತ್ತನೇ ಪುಟ್ಟ ಪೇಜದಿಂದ ಐವತ್ತ ಮೂರರ ತನ ವಿಷಯ ಬಂದದ.
ಹೌದಾ?
ಬಾಡಾ ಗ್ರಾಮದಲ್ಲಿ ಜನ್ಮತ್ತಿ ಬಂದಿರತಕ್ಕಂತಹ ಬೀರಪ್ಪ ಬಚ್ಚಮ್ಮನ ಮಗನಾಗಿರ್ತಕ್ಕಂತಹ ಭಕ್ತ ಕನಕದಾಸ ಚಂದ್ರಗುತ್ತಿ ನಾಡದಲ್ಲಿ ಡೊಳ್ಳನ್ನು ಬಾರಿಸಿ ಮಳಿ ಕರ್ದನಂತ ಹೇಳಿ ಹಾಲು ಮತದ ಕನಕದಾಸರ ಪವಾಡಗಳಂತಕ್ಕಂಥ ಬುಕ್ಕಾದೊಳಗ ನೇರ ನೇರ ಐವತ್ತರಿಂದ ಐವತ್ತ್ ಮೂರು ಪುಟ್ಟ ಪೇಜ್ ತನ ವಿಷಯ ಹಿಂಗ ಒಂದು ಕ್ಲಿಯರ್ ಆದ್ರಿ.
ಯಾರಪ್ಪ? ಹಾ. ಹೌದು. ಹೌದು.
ಹಿಂಗೆ ಬೀದರದಲ್ಲಿ ಬೊಮ್ಮಗೊಂಡೇಶ್ವರ ಡೊಳ್ಳು ಕಟ್ಟಿ ಒಂಟಿಗಾಲಿನಿಂದ ನಿಂತು ಒಂಟಿಗಾಲಿನಿಂದ ಬೊಮ್ಮಗೊಂಡೇಶ್ವರನು ಮಳಿ ಕರೆದನತ್ತೆ, ಅದನ್ನೂ ಹಾಲು ಮತದೊಳಗೆ ಬಂದದ.
ಹಾ ಹಾ. ಹೌದು.
ಕರೆ ಬಾಡಾ ಗ್ರಾಮದಲ್ಲಿ ಜನ್ಮತ್ತಿ ಬಂದಿರತಕ್ಕಂತ ಭಕ್ತ ಕನಕದಾಸನೇ ಡೊಳ್ಳು ಬಾರಿಸಿ ಮಳಿ ಕರೆದನಂತಕ್ಕಂಥ ಮಾತ ಹಾಲು ಮತದ ಕನಕ ಪವಾಡ ಅಂತಕ್ಕಂಥ ಕಂಡ್ಯಾಳದೊಳಗ ಐವತ್ತರಿಂದ ಐವತ್ತ್ ಮೂರು ಪುಟ್ಟ ಪೇಜ್ ತನ ವಿಷಯ ಬಂದದ ಬೀರಣ್ಣ.
ಹಾ ಹಾ. ಹೌದು. ಹೌದು. ಹಾ ಹಾ ಹೌದಿಪ್ಪ.
ನಮ್ಮೆಲ್ಲರನ್ನು ತಮ್ಮ ಮನೆ ಮಕ್ಕಳಂತ ಹೇಳಿ ಇವತ್ತಿನ ದಿವಸ ಸ್ವೀಕಾರ ಮಾಡ್ಕೋಬೇಕು ಬಂಧುಗಳೇ.
ಹೇಳಿ
ನಾವು ಬಹಳ ಸಣ್ಣವರಿದ್ದೆವು.
ಹೌದ್.
ಈ ಪಾಲಿಗಂತ ಈಗ ಬರೀ ನಾಂದಿ ಶುರುವಾದ.
ಆಹಾ.
ಯಥಾ ಪ್ರಕಾರ ಮುಂದೆ ಸಂದಿಗೆ ಹಚ್ಚಿ ಹೆಂಗ ಕಲಾವಿದರ ಅರ್ಬಾಟ ಮಾಡ್ತಾರೆ, ಹೆಂಗ ಕಾಲರ್ ಜಾಡಿಸ್ಯಾರ ನೋಡು.
ಮುಂದಿನ ಸಂಧಿಗೆ ಹಾ ಹಾ
ಕಾಲರ್ ಜಾಡಿಸಿದಂಗ ಮುಂಜಾನೆ ತನ ಇವ್ರ ಕಾಲರ್ ಟೈಟ್ ಇಟ್ಕೊಂಡೆ ಇಲ್ಲಿ ಕಾರ್ಯಕ್ರಮ ಮಾಡ್ತಾರಂತಕ್ಕಂಥ ವಿಶ್ವಾಸ ನನಗದ.
ಮಾತಾಡಬೇಕ. ಹೌದ್.
ನಮ್ಮದೇನು ತಂಗಿ ಮೇಲೆ ಸಿಟ್ಟಿಲ್ಲ, ತಂಗಿ ಮ್ಯಾಲಿನ ಮೇಲೆ ಸಿಟ್ಟಿಲ್ಲ.
ಯಾರ ಮೇಲೆ ಸಿಟ್ಟಿಲ್ಲಪ್ಪ?
ತಂಗಿ ಮ್ಯಾಲಿನಲ್ಲಿ ಎಷ್ಟು ಸೇವೆ ಮಾಡ್ತಾರ ಅಟ್ಟು ಸದಸ್ಯರೆಲ್ಲರೂ ನನಗಿಂತ ದೊಡ್ಡವರು ಅಂತೇಳಿ ನನಗೊಂದು ಪ್ರೇಮದ.
ಹಾ.
ಯಾಕಂದ್ರ ಅಣ್ಣ ಬಸವಣ್ಣವ್ರು ಹೇಳ್ಯಾರ, ಇಂಗಳೇಶ್ವರಕ್ಕೆ ಈಶನಾದ, ಬಾಗೇವಾಡಿಗೆ ಬಂಟನಾದ, ಜಗತ್ತಿಗೆ ಜ್ಯೋತಿಯಾದ, ವಿಶ್ವಕ್ಕೆ ಗುರುವಾದ, ಲಕ್ಷದ ತೊಂಬತ್ತಾರು ಸಾವಿರ ಗಣಗಳು ಅರವತ್ತು ಮೂರು ಮಂದಿ ಪುರಾತನರಿಗೆ ದಿನನಿತ್ಯ ಅನ್ನದಾಸೋಗ ಮಾಡ್ತಿರ್ತಕ್ಕಂಥ ಅಣ್ಣ ಬಸವಣ್ಣ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಏರ್ತಿಪ್ಪ. ಹಾ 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 ಹಿರಿಯರಿಲ್ಲ.
ನನ್ನ ಮನ ಸಾಕ್ಷಿ ಗುರುನಾಥ, ನಿನ್ನ ಪಾದ ಸಾಕ್ಷಿ ಅಂತ ಅಂತ ದೊಡ್ಡವರು ಹೇಳದ್ರಾಗ ನಾನೇನ
ನಾವೇನು ಹೇಳ್ದೇನಿಲ್ಲಪ್ಪ,
ಒಂದು ನರಮನುಷ್ಯನಾಗಿ ದೊಡ್ಡವತ್ತು ಹೇಳೋ ಮಾತಿಲ್ಲ. ನಾ ಇನ್ನೂ ಬಹಳ ಸಣ್ಣವಿದ್ದೀನಿ, ಇದ್ರೊಳಗಂತಿ ತೀರಾ ಭಾಳ ಹಿಂದಿದ್ದೀನಿ.
ಬಹಳ ಸಣ್ಣವರದೇವು. ಹಾ.
ವಡ್ಡಿ ಒಳಗ ಶಿವನ ಶಿವಸ್ಥಾನದಾಗ ಏನೋ ಸುಮ್ಮಿ ಮೈಕಿನ ಮುಂದೆ ನಿಂದ್ರಿಸ್ಯಾರ ನಾಲ್ಕು ಹುಡುಗರು ಕೂಡ್ಕರೆ, ನಾ ಇನ್ನೂ ಭಾಳ ಹಿಂದಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮಿಟ್ಟು ಬಂಧುಗಳೇ, ಏನಾದರೂ ತಪ್ಪಾದರೂ ಕೂಡ ನಿಮ್ಮ ಮಕ್ಕಳಂತೆ ನೀವು ಕ್ಷಮಾಪಣೆ ಮಾಡ್ಕೋಬೇಕಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮಿಟ್ಟು, ಸಂಘದಿಂದ ಜಗತ್ತದೊಳಗೆ ಆಗಿರ್ತಕ್ಕಂಥ ಲಾಭ, ಊರ ತಾಲೂಕ ಜಿಲ್ಲಾ ಯಾರ ಸಂಘ ಯಾರು ಮಾಡಿದ್ರು ಎಂಥ ಲಾಭ ಅದು, ಎಂಥ ಮುಕ್ತಿ ಸಿಕ್ಕು ಅನ್ನಂಥದ್ದು ಸುಮ್ ಸುಮ್ಮನೆ ಹೇಳೋದಿಲ್ಲ.
ಹಾ. ಹೇಳಿ ಹಾ. ಹೇಳಿ ಹಾ. ಹಾ. ಹೌದಾ? ಹೌದ್.
ಈ ಪಾಳಿ ಒಳಗೆ ವಜ್ಜಾಗ್ಯದ್ರ ಬಂಧುಗಳೇ, ಸೊಲ್ಲಾಪುರ ಜಿಲ್ಲಾ ಮಂಗಳೇವಾಡಿ ತಾಲೂಕ, ಹುಲಜಂತಿಗೆ ತಾಲೂಕುನು ಮಂಗಳೇವಾಡಿನದ.
ಬ್ಯಾಡ್ರಿಪ್ಪ. ಹೌದ್.
ಮಂಗಳೇವಾಡಿಯಲ್ಲಿ ಒಬ್ರು ಆಗಿ ಹೋದ್ರು, ದೊಡ್ಡ ಶ್ರೇಷ್ಠ ಸಂತರು.
ಯಾರಿಪ್ಪ ಅವರು?
ಯಾರು ಅಂತ ಕೇಳಿದ್ರೆ ದಾಮಾಜಿ ಪಂತ ಅಂತೇಳಿ ಆಗಿ ಹೋದ್ರು.
ಹೌದ್ ಹೌದಾ?
ದಾಮಾಜಿ ಪಂತ ಅಂತೇಳಿ ಆಗಿ ಹೋದ್ರು.
ಹಾ ಹಾ
ಆ ಮಂಗಳೇವಾಡಿ ನಾಡದಲ್ಲಿ ಬಡತನ ಬಿದ್ದು ಬರಗಾಲ ಬಿದ್ದು ಹೋಯ್ತು.
ಹೌದಿಪ್ಪ.
ಬರಗಾಲ ಬಿದ್ದು ಹೊತ್ತಿನೊಳಗ ಪಂಡರಪುರ ಪಾಂಡುರಂಗನ ಸಂಘ ಮಾಡಿದವ್ರು ಯಾರು?
ಹಾ ಹಾ ಯಾರಿಪ್ಪ ಅವರು?
ದಾಮಾಜಿ ಪಂತ.
ಹಾ.
ಪಂಡರಪುರ ಪಾಂಡುರಂಗನ ಸಂಘ ಮಾಡಿರ್ತಕ್ಕಂಥ ದಾಮಾಜಿ ಪಂತ ಏನಾಯ್ತು?
ಹಾ ಹಾ ಏನಾಯ್ತಿಪ್ಪ?
ಬೀದರ್ದ ಭಾಷಾನು ಏಳು ಗೋಡವನ್ನು ತುಂಬಿದ್ದು ಧಾನ್ಯ.
ಹೌದು ಹೌದಾ?
ಊರಿನ ಜನಕ್ಕೆ ಅನ್ನಿಲ್ಲ ಅಂತ ತಿಳ್ಕೊಂಡು ಬೀದರ್ ಭಾಷೆನ ಗೋಡಾವಣದ ಕೀಲಿಯನ್ನು ಮುರಿದು ಗೋಡಾವಣ ಬಾಗಿಲು ತೆರೆದು ಎಲ್ಲರಿಗೂ ದಾನ ಮಾಡಿಬಿಟ್ಟಿದ್ದ ಯಾರು?
ಹಾ ಹಾ ತೆರೆದು
ದಾಮಾಜಿ ಪಂತ ಮಂಗಳೇವಾಡದಿಂದ.
ಹೌದಿಪ್ಪ, ಹೌದು. ಹೌದ್.
ಆ ದಾನ ಮಾಡಿರ್ತಕ್ಕಂಥ ಸುದ್ದಿ ಕೇಳಿ ಬೀದರ್ದ ಭಾಷೆ ತಂದವನಿಗೆ ಏನ್ ಮಾಡ್ಬೇಕು, ಗಲ್ಲಿಗೆ ಹಾಕ್ಬೇಕಂತ ಹೇಳಿ ತೀರ್ಪು ಕೊಟ್ಟ.
ಹಾ ಹಾ ಹೌದು.
ಅಂದ್ರ ರಾಜ್ಯರು ಹೇಳ್ರಂದ್ರ ಫೈನಲ್ ಆಯ್ತು.
ಹೌದಿಪ್ಪ.
ಅವನಿಗೆ ದಾಮಾಜಿ ಪಂತನಿಗೆ ಹಿಡ್ಕೊಂಡು ಬರ್ಲಿಕ್ಕತ್ತಾರ. ಎಲ್ಲಿದಿಂದ?
ಎಲ್ಲಿದಂದ್ರಿಪ್ಪ?
ಮಂಗಳವಾಡದಿಂದ.
ಹೌದ್.
ಕರೆ ಮಣಿ ಕೆಲಸ ಮಾಡವನ ರೂಪದಿಂದ ಯಾರು ಬಂದಾರ?
ಯಾರು ಬಂದಾರಿಪ್ಪ?
ಸಾಕ್ಷಾತ್ ಪಂಡರಿನಾಥ ಪಾಂಡುರಂಗನೇ ಮುಂದೆ ಹೋಗಿ ಬೀದರ್ ಭಾಷಾನ ಮನಿಗೆ ಹೋಗಿ ಬೀದರ್ ಭಾಷಾಗ ಭೇಟಿಯಾಗಿ ದಾಮಾಜಿ ಪಂತನ ಮನಿಯೊಳಗ ನಾ ಕಸ ಮುಸ್ರಿ ಹಣಕಾಸು ಮಾಡೋ ಆಳಿದ್ದೀನಿ ಅಂತ ಹೇಳಿ ಮಾತಾಡಿ ನಿಂದ ಏಳು ಗೋಡಾವಣೆಯನ್ನು ತುಂಬಿರ್ತಕ್ಕಂಥದ ಬಾಗಿಲು ತೆರೆದ ಎಲ್ಲಾ ದಾನ ಕೊಟ್ಟಾನ ಬಡವರಿಗೆ.
ಹೋಗಿ ಹೌದ್. ಹಾ ಹಾ. ಹೌದ್.
ಅದರದ್ದೆಲ್ಲನು ಬಿಲ್ ಸೋಕಡಿ ಮಾಡಕ್ ಬಂದೀನಿ ಅಂದ. ಅಂದ್ರ ಬಿಲ್ ಪೇಡ್ ಮಾಡಕ್ ಬಂದೀನಿ ಅಂದ.
ಹೌದಿಪ್ಪ, ಹೌದು. ಬೆಲ್ಲ ಕೊಡ್ಲಾಕ ಬಂದಿಲ್ಲ ಅಂತ ಹೇಳ್ತಾನ.
ಇನ್ನೂ ದಾಮಾಜಿ ಪಂತ ಬರ್ಲಾರ್ದೆ ಪಾಂಡುರಂಗನ ಸಂಘ ಮಾಡಿದಕ್ಕಾಗಿ ಸ್ವತಃ ಬೀದರ್ ಭಾಷಾನ ಸಾಲ ತೀರಿಸನ ಸಂಘ ಮಾಡಿದ್ರಿಂದ ಬಂಧುಗಳೇ, ಯಾರದು?
ಆಹಾ. ಹೌದಿಪ್ಪ, ಹೌದು. ಹಾ ಹಾ.
ದಾಮಾಜಿ ಪಂತ ಸತ್ಯವಾಗಿರ್ತಕ್ಕಂಥ ಪಾಂಡುರಂಗನ ಸಂಘ ಮಾಡ್ಯಾನಂತ ಹೇಳಿ ಬೀದರ್ ಭಾಷೆನ ಸಾಲ ಎಲ್ಲ ಚೊಕ್ಕ ತೀರಿಶಾನ ಅಂತಕ್ಕಂಥ ಸಿದ್ಧಾಂತ ಮಾತದ.
ಹೌದ್. ಆಹಾ, ಸಾಲ. ಹೌದ್.
ಹಿಂಗೆ ಸಂದ ಸಂದ ಹೇಳುತ್ತಾ ಹೋಗುಣ ಅಂತಕ್ಕಂಥ ಮಾತನ್ನು ಹೇಳಿ, ಇದು ಹರದೇಶಿ ನಾಗೇಶಿ ಹೆಣ್ಣ ಗಂಡ ಹಾಡು ನಾಡದ ಇದೊಂದರ ಸಂದ ದೊಡ್ಡ ಆದರೂ ಕೂಡ ಇದರಲ್ಲಿ ಎಲ್ಲ ಪೌರಾಣಿಕ ವಿಷಯ ಇರ್ತಾವ.
ಹೇಳಿ. ಹೌದ್.
ಒಂದು ತತ್ವ, ಒಂದು ಪ್ರಮಾಣ, ಒಂದು ವೇದ, ಒಂದು ಗಾದೆಗೆ ಹತ್ತಿರ್ತಕ್ಕಂಥ ಮಾತುಗಳ ಹಾಡುಗಳಿರ್ತಾವ ಬಂಧುಗಳೇ.
ಹೌದ್.
ಯಾರೂ ತಪ್ಪಾಗಿ ತಿಳ್ಕೊಳ್ಳೋದು ಮಾರ್ಗದ ವಿಷಯದ.
ಹೌದ್.
ಇಲ್ಲಿ ಇಟ್ರಾಯಿ ಮುರುಸಿದ್ದೇಶ್ವರ ವಿಷಯ ಏನೋ ಈಗಾಗಲೇ ಹುಡುಗರು ಕೆನ್ಕ್ಯಾರ ಹೆಂಗಾದ್ರು ತಮ್ಮೆಲ್ಲರ ಮುಂದೆ ನಮ್ಮ ವಿಟ್ರಾಯಿ ಮುರುಸಿದ್ದೇನ ಚರಿತ್ರೆ ನಡೀತಪ್ಪ ಅಂತಂದ್ರ ಪಟ್ಟಣ ಕಡೋಳಿ ಗ್ರಾಮದಾಗ ಹಗಲು ಬಾರಾದಾಗ ನೋಡ್ರಿ, ಇಂಥ ಕಲಿಯುಗದಲ್ಲಿ ಹಗಲು ಬಾರದೊಳಗ ನಮ್ಮ ಅಪ್ಪನ ಜಾತ್ರೆ ಒಳಗ ಸೊಲ್ಲಾಪುರ ಜಿಲ್ಲೆಯ ಮಾಣಗಾಂವ್ ತಾಲೂಕಿನ ಅಂಜನಗಾಂವದಿಂದ ಪರಂಡಿಯವರು ಬಂದು ಹಗಲು ಬಾರದೊಳಗೆ ಅಲಿಗಿನ ಆಟ ಆಡ್ತಾರೆ.
ಹಾ. ಹಾ. ಹೌದ್. ಹಾ ಹಾ. ಹೌದ್.
ಸಾಮಾನ್ಯ ಸಿದ್ಧಾಟಕಿ ಅಲ್ಲ.
ಹೌದು.
ಇಂದೇನು ನಮ್ಮಪ್ಪನ ಚರಿತ್ರೆಯಿಂದ ಹೊರಗೆ ಬೀಳಬೇಕಂತ ಹೇಳಿ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಅವರು ಇನ್ನೂ ನಮ್ಮ ಅಣ್ಣರೇ ಆಗಲಿ ನಮ್ಮ ತಮ್ಮರೇ ಆಗಲಿ ಪ್ರತಿಪಾದನೆ ಮಾಡ್ಯಾರ.
ಹಾ.
ಇದು ಸಾಮಾನ್ಯ ಅಲ್ಲ.
ಹೌದ್.
ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಅಂದ್ರು ಮೊನ್ನೆ ಸೀಗಿ ಹುಣಿ ಒಳಗೆ ಹಗಲು ಬಾರದೊಳಗೆ ಹಗಲು ಒಂದು ಗಂಟೆದೊಳಗೆ ಭಂಡಾರ ಹಾಡೋದು ನೋಡ್ರಿ ಉಸುಲು ತಿರ್ಗಂಗಿಲ್ಲ.
ಹೌದ್.
ಕರೆ ಅಂಥ ಪ್ರಸಂಗದೊಳಗೆ ಹಗಲು ಬಾರದೊಳಗೆ ಹೊಟ್ಟಿ ಒಳಗಿನ ಅಲಗಿನ ಆಟ ಸದ್ಯಕ್ಕೆ ಆಡಿ ತೋರಿಸ್ತಾರಂದ್ರೆ ಸಾಮಾನ್ಯ ಅಲ್ಲ. ಅಂದ ಮಾಳಿಂಗರಾಯನ ಕಾಲದಲ್ಲಿ ಮಾತು ಕೊಟ್ಟು ಇಂದ ಅಲಿಗಿನ ಆಟ ಆಡ್ತಾರಂದ್ರೆ ಸಾಮಾನ್ಯ ಅಲ್ಲ ಬಂಧುಗಳೇ.
ಹೌದ್. ಹೌದಿಪ್ಪ.
ಸೊಲ್ಲಾಪುರ ಜಿಲ್ಲಾ ಮಾಣಗಾಂವ್ ತಾಲೂಕ ಅಂಜನಗಾಂವದಿಂದ ಪರಂಡಿ ಅವರು ಬಂದು ಸದ್ಯ ಅಲಿಗಿನ ಆಟ ಆಡ್ತಾರೆ.
ಹೌದಾ? ಆಡ್ತಾರಲ್ರಿ.
ಒಂದು ತಿಂಗಳ ಹಾಲು ಬಿಂದಿಗೆಯನ್ನು ತುಂಬಿ ಒಂದು ತಿಂಗಳ ಮುಂಚಿತವಾಗಿ ಇಟ್ರಾಯನ್ ಜಾತ್ರೆದ ಕರಿ ಕಟ್ತಾರೆ.
ಹೌದು.
ಕರಿ ಕಟ್ಟವ್ರು ಯಾರು? ಬೆಳಗಾವಿ ಜಿಲ್ಲೆ ಹಿರೇಬುದ್ನೂರದವರು, ಸಂಕೇಶ್ವರದವರು, ಹುಕ್ಕೇರಿಯವರು, ಚಿಕ್ಕೋಡಿ ತಾಲೂಕಿನವರು, ನಮ್ಮ ರಾಯಬಾಗ ತಾಲೂಕಿನವರು ಕೂಡ್ಕೊಂಡು ಅಂತ ಮಹಾರಾಷ್ಟ್ರ ಭಾಗದ ಕೊಲ್ಲಾಪುರ ಕಾಗಲ ಸಮೀಪ ಕಡೋಳಿ ಅದು.
ಹಾ. ಹೌದಾ?
ಹೌದು.
ಆ ಕಡೋಳಿ ಜಾತ್ರೆಯಲ್ಲಿ ಇವರು ಕರ್ನಾಟಕದವ್ರು ಹೋಗಿ ಕರಿ ಕಟ್ಟಿ ಕರ್ನಾಟಕದವರೇ ಕರಿ ಹರಿತಾರೆ. ಇದು ಸಾಮಾನ್ಯ ಪವಾಡಲ್ಲ.
ಹೌದಪ್ಪ ಹೌದು.
ಆ ಪವಾಡ ತಮ್ಮೆಲ್ಲರ ಮುಂದೆ ಇವತ್ತಿನ ದಿವಸ ಇಟ್ರಾಯನ ಚರಿತ್ರೆ ಬರ್ತೈತಿ ಅಂತಕ್ಕಂಥ ಮಾತನ್ನು ಹೇಳಿ ಬೇಡಿದವರಿಗೆ ಬೆಕ್ಕಾದ ಕೊಟ್ಟಾನ ಇಟ್ರಾಯ.
ಹೇಳಿ. ಹೌದು.
ಯಾರಿಗೆ ಕೊಟ್ಟ ಎಂಥ ಬಡತಾನಿತ್ತು ಎಂಥ ಬಡತನ ದೂರ ಮಾಡಿ ಸಿರಿತಾನ ಇಟ್ರಾಯ ಕೊಟ್ಟಂತಕ್ಕಂಥದ್ದು ತಮ್ಮೆಲ್ಲರ ಮುಂದೆ ಇವತ್ತಿನ ದಿವಸ ಜಾರಿಗೆ ಬರ್ತೈತಿ. ನಂದು ಒಂದು ಪ್ರೇಮ ಐತಿ ಬಂಧುಗಳು. ಎರಡು ಮಾತಿಗೆ ವಿರಾಮ ಕೊಟ್ಟು ನನ್ನ ಗುರುಜಿಯವರು ಮಾತಾಡ್ತಾರೆ. ಮಾತಾಡಿದ ನಂತರ ತಂಗಿ ಚಾಲ್ ಹಾಡಿ ಮುಂದಿನ ಕಲಾವಂತರು ಪಾಳೆ ಹೋಗ.
ಅಣ್ಣ, ಎರಡೂ ಮೇಳದಲ್ಲಿ ನಾವು ಮಾತನ್ನು ಕಡಿಮೆ ಮಾಡ್ಕೊಂಡು ಹಾಡಿಗೆ ಹೆಚ್ಚಿಗೆ ಟೈಮ್ ಕೊಡ್ರಂತ ಸುದ್ದಿ ಬಂದದ. ನಾವು ಹಾಡಿಕೆನ ಹೆಚ್ಚಿಗೆ ಮಾಡ್ತೀವಿ ಸರ್. ಒಂದು ಹತ್ತು ಹತ್ತು ನಿಮಿಷ ಅಷ್ಟು ನಡು ಮಾತಾಡ್ರೆ ಸಾಕಂತ ಹೇಳಿದಾರು. ಇರಲಿ,
ಹೌದು.
ಹತ್ತು ನಿಮಿಷ ಓರ್ ಹಂಗೆ ಮಾಡೋಣ. ನೀವು ಹೆಂಗೆ ಹೇಳ್ತೀರಿ? ನೀ ಇಲ್ಲ ಇಲ್ಲ ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡೋಣ. ಓಕೆ ಸರ್, ಇರಲಿ. ಯಾಕಂತ ಕೇಳಿದ್ರ ಸರ, ಕಂಬಳಿ ಬೀಸಿ ಮಳಿ ಕರೆದವ ಮಾಳಿಗರಾಯ ಅಂತೇಳಿ ಜಗತ್ತಿಗೆಲ್ಲ ಗೊತ್ತದ.
ಹೌದು ನನಗಡೆ.
ಸ್ವಲ್ಪ ಡೊಳ್ಳು ಬಾರಿಸಿ ಮಳಿ ಯಾರು ಕರೆದ್ರು ಅಂತ ನಾನು ಕೇಳಿದ್ನಿ. ಯಾಕಂದ್ರೆ ಇವತ್ತು ಕನಕದಾಸ ಜಯಂತಿ ಅದ ಸರ್. ಕನಕದಾಸ ಜಯಂತಿ ಒಳಗ ಏನಪ್ಪಾ ಅಂತ ಕೇಳಿ ವಿಶೇಷವಾಗಿ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಪುಣ್ಯದಲ್ಲಿ ಹುಟ್ಟಿರ್ತಕ್ಕಂಥ ಭಕ್ತ ಕನಕದಾಸರು ವಿಜಯನಗರದಿಂದ ಕಾಗಿನೆಲೆ ಯಾತ್ರೆಗೆ ಹೋಗುವಾಗ ನಡುವು ಮಧ್ಯದ ಒಳಗ ಗ್ರಾಮದೊಳಗೆ ಬರಗಾಲ ಬಿದ್ದಿತ್ತು, ಮಂದೆಲ್ಲ ಬಿಟ್ಟು ಹೊಂಟ್ರ.
ಹೌದು.
ಆ ಹೊತ್ತಿನ ಟೈಮದೊಳಗೆ ಜಾತ್ರೆ ನಡೆದ ತಿಟ್ಟಾಪನ ಜಾತ್ರೆ ಅಂತ ಜಾತ್ರೆ. ಆ ಜಾತ್ರೆ ಒಳಗೆ ಭಕ್ತ ಕನಕದಾಸ ಭಕ್ತಿಯಿಂದ ಹೋಗಿ ಡೊಳ್ಳನ್ನು ಕಟ್ಟಿ ಡೊಳ್ಳು ಜಿಗಜಿಗದ ಬಾರ್ಸಿ ಆಕಾಶ ಕಡೆ ನೋಡಿ ಅನ್ನ ಡೊಳ್ಳು ಬಡಿತಿದ್ಲ. ಶಿವ ಸಾಕ್ಷಾತ್ ಭಗೀರಥ ರಾಜನ ದರಿಗಿಳಿಸಿದವ ಯಾರಂತ ಕೇಳಿದ್ರೆ ಭಕ್ತ ಕನಕದಾಸ ಅಂತಕ್ಕಂಥ ಮಾತನ್ನು ಬಹಳ ಸುಂದರವಾಗಿ ಹೇಳಿದಿರಿ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಅಳಗೋಡಿ ಹನುಮಂತ ಮಾಸ್ತರನಿಗೆ. ಕಂಬಳಿ ಬೀಸಿ ಮಳಿ ಕರೆದವರು ಮಾಳಿಂಗರಾಯ, ಡೊಳ್ಳು ಬಾರಿಸಿ ಮಳಿ ಕರೆದವರು ಭಕ್ತ ಕನಕದಾಸರು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗ್ಲಿ ಅಂತಕ್ಕಂಥ ವಿಷಯವನ್ನ ಇವತ್ತು ನಾನು ಕೇಳಿದೆ ಬಂಧುಗಳೇ. ಬಹಳ ಅದ್ಭುತಪೂರ್ವವಾಗಿ ಮನ ತುಂಬವಾಗಿ ಉತ್ತರ ಕೊಟ್ಟಿದ್ದೀರಿ. ಹನುಮಂತ ಮಾಸ್ತರ್ ಅವರು ಎಷ್ಟಾದ್ರೂ ಕೂಡ ಅವರು ಮಾಳಿಂಗರಾಯನ ಮಾರ್ಗ ಕೊಟ್ಟರು ಮಾತಾಡ್ತಾರ, ಅಮೋಘ ಸಿದ್ಧನ ಮಾರ್ಗ ಕೊಟ್ಟರು ಮಾತಾಡ್ತಾರ.
ಹೌದು
ಎರಡೂ ವಿದ್ಯಾ ನಿನಗೆ ಹನುಮಂತ ಮಾಸ್ತರ್ ಒಲದದ, ಎರಡನ್ನೂ ಎತ್ತಿ ಹಾಲು ಮತದ ಕೀರ್ತಿಯನ್ನ ಆಕಾಶದ ಎತ್ತರ ಬೇಕು ಹಾರಿಸ್ಬೇಕಂತೇಳಿ ಹನುಮಂತ ಮಾಸ್ತರ್ನಲ್ಲಿ ಗಂಟಿ ಸರ್ ಪರವಾಗಿ ವಿನಂತಿ ಸರ್.
ಹೌದು ಹೌದು ಹೌದು.
ಈಗ ಪದ್ಯ ಪ್ರಾರಂಭ ಆಗ್ತದೆ, ನಾವು ನೀವೆಲ್ಲರೂ ಶಾಂತ ರೀತಿಯಿಂದ ಹಾಡನ್ನು ಕೇಳೋಣ ಮೈನರೇ.
Okay okay.